ವೀಕ್ಷಕರೇ, ಕುಂಭರಾಶಿಯವರ ಬಗ್ಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಡಿಯೋ. ನಿಮ್ಮ ಶಕ್ತಿ ಎಂತದ್ದು, ನಿಮ್ಮ ತಾಳ್ಮೆ ಎಂತದ್ದು, ನಿಮ್ಮ ಬುದ್ಧಿವಂತಿಕೆ ಎಂತದ್ದು, ನಿಮ್ಮ ವೀಕ್ನೆಸ್ ಪಾಯಿಂಟ್ಗಳು ಏನು, ನೀವು ಯಾವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕಷ್ಟ ನಷ್ಟಗಳ ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀರಿ, ಯಾವುದನ್ನ ಸರಿ ಮಾಡ್ಕೊಂಡ್ರೆ ಜೀವನದಲ್ಲಿ ಅನುಕೂಲಕರವಾಗಿರ್ತಕ್ಕಂಥ ಫಲಗಳು ಸಿಗುತ್ತೆ, ನಿಮ್ಮ ಶಕ್ತಿಯ ಬಗ್ಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಡಿಯೋ ಇದಾಗಿರ್ತಕ್ಕಂಥದ್ದು. ವಿಡಿಯೋ ಕೊನೆ ತನಕ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ನಾವು ಒಂದಿಷ್ಟು ಸುಲಭವಾಗಿ ತಿಳಿಸುವಂತ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಸುದ್ದಿ ಬಳಸಿ ಹೇಳೋದಿಲ್ಲ, ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀವಿ. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ಆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ, ಫೇಸ್ಬುಕ್ ಅಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ, ವೀಕ್ಷಕರೇ, ಕುಂಭರಾಶಿಯವರಂದರೆ ಏನು ಅಂತ ಅನ್ನೋದ್ರ ಬಗ್ಗೆ ನೋಡಿ. ದೈಹಿಕವಾಗಿರ್ತಕ್ಕಂಥ ಪರಿಶ್ರಮಕ್ಕಿಂತ ಬುದ್ಧಿವಂತಿಕೆಯಿಂದ ಕೆಲಸ ಮಾಡ್ತಕ್ಕಂಥದ್ದೇ ಹೆಚ್ಚು. ಅಂದ್ರೆ ಈ ಆ ದೇಹ ದಂಡನೆ ಮಾಡೋದಕ್ಕಿಂತಲೂ ಮೈಂಡ್ ಇಂದಾನೇ ಮಾಡುವಂತಹ ಕೆಲಸಗಳು ಜಾಸ್ತಿ. ಅಷ್ಟೊಂದು ಮೆಂಟಲಿ ನೀವು ಶಾರ್ಪ್ ಆಗಿರ್ತೀರಿ, ಅಷ್ಟೊಂದು ಬುದ್ಧಿವಂತರಾಗಿರ್ತೀರಿ ಅನ್ನುವಂಥದ್ದು. ಅದು ಸ್ತ್ರೀಯರೇ ಇರ್ಬೋದು ಅಥವಾ ಪುರುಷರೇ ಇರ್ಬೋದು. ನೋಡಿ, ಸಮಾಜದಲ್ಲಿ ಬಹಳಷ್ಟು ಒಂದು ಗೌರವ ಅನ್ನುವಂಥದ್ದು ಇರುತ್ತೆ, ನಿಮ್ಮದೇ ಆಗಿರ್ತಕ್ಕಂಥ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಅಂತ ಇರುತ್ತೆ. ಆ ಯಾಕಂತಂದ್ರೆ ನಿಮಗೆ ಮಾನ ಮನ್ನಣೆ, ಸಮಾಜದಲ್ಲಿ ಒಂದು ಮುಂಚೂಣಿಯಲ್ಲಿ ಇರ್ತಕ್ಕಂಥದ್ದು, ನಾಯಕತ್ವದ ಗುಣಗಳು, ಈ ರೀತಿಯಾಗಿರ್ತಕ್ಕಂತಹ ಕಾರಣದಿಂದಾಗಿ ನಿಮ್ಮದೇ ಆಗಿರ್ತಕ್ಕಂತಹ ಒಂದು ಗೌರವಕ್ಕೆ ನೀವು ಪಾತ್ರವಾಗಿರ್ತಕ್ಕಂಥದ್ದು. ನಿಷ್ಪಕ್ಷವಾಗಿರ್ತಕ್ಕಂಥ ವ್ಯಕ್ತಿ, ಯಾಕಂತಂದ್ರೆ ಬೇರೆಯವರಿಗೆ ಏನೋ ಒಂದು ಟಾರ್ಗೆಟ್ ಮಾಡುವಂತದ್ದಾಗ್ಲಿ, ಬೇರೆಯವರಿಗೆ ಕೆಟ್ಟದನ್ನು ಬಯಸುವಂತದ್ದಾಗ್ಲಿ, ಬೇರೆಯವರಿಗೆ ಮೋಸ ಬಯ ಮಾಡುವಂತದ್ದಾಗ್ಲಿ, ಇಂತಹದ್ದು ನಿಮ್ಮ ಜೀವನದಲ್ಲೇ ಬಂದಿಲ್ಲ ಅಂತ ಯೋಚನೆಗಳು ಕೂಡ ನೀವು ಆ ಯೋಚಿಸಿಯೂ ಇಲ್ಲ. ಆದರೆ ನಿಮ್ಮಲ್ಲಿ ನಿಮ್ಮ ಕೆಲವೊಂದು ಗುಣಗಳನ್ನೇ ಮಿಸ್ಯೂಸ್ ಮಾಡ್ಕೊಳ್ಳುವಂತಹ ಜನಗಳು ಕೂಡ ಇದ್ದಾರೆ. ಅದು ಆ ತರ ನಿಮ್ಮ ಜೀವನದಲ್ಲಿ ಅನೇಕ ಆಗಿರತಕ್ಕಂಥದ್ದು. ನೋಡಿ, ಕೆಲವೊಂದು ನೀವು ದಾನಿಗಳು, ಶಾಂತ ಚಿತ್ತರು, ಇನ್ನು ಬೇರೆಯವರಿಗೆ ಯಾವತ್ತೂ ತೊಂದರೆ ಕೊಡದಂತ ವ್ಯಕ್ತಿಗಳು. ನೀವೇನ್ ದಾನ ಮಾಡಿರ್ತೀರಿ ಅದು ಬೇರೆಯವ್ರಿಗೆ ಹೇಳ್ಕೊಳಕ್ಕಾಗಲ್ಲ. ನಿಮ್ಮ ಮನಸ್ಸಿನಲ್ಲಿಯೇ ಯಾರೋ ಕಷ್ಟ ಅಂತ ಬಂದ್ಬಿಟ್ರೆ ಮಮ್ಮಲ ಮರುಗುವಂತಹ ವ್ಯಕ್ತಿ, ಅವರಿಗೆ ಸಹಾಯ ಮಾಡ್ತಕ್ಕಂತಹ ವ್ಯಕ್ತಿಗಳು ನೀವು. ಇನ್ನು ವೇದಾಂತದಲ್ಲಿ ಬಹಳಷ್ಟು ಆಸಕ್ತಿ ಇರುತ್ತೆ, ಕಲೆಯಲ್ಲಿ ಉತ್ತಮವಾಗಿರತಕ್ಕಂತ ಅಭಿರುಚಿ ಕೂಡ ನಿಮ್ಮಲ್ಲಿ ಇರತಕ್ಕಂಥದ್ದು. ಇನ್ನು ಆ ಈ ಎಲ್ಲರನ್ನು ಪ್ರೀತಿಸುವ ಗುಣದಿಂದಾಗಿಯೇ ನೀವು ಏನ್ ಮಾಡ್ತೀರಿ, ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ಕಾರಣವಾಗುವಂತಹ ಸನ್ನಿವೇಶಗಳಿರುತ್ತೆ. ಇನ್ನು ಕೆಲವೊಂದು ಹೊಸ ವಿಚಾರಗಳು ನಿಮ್ಮಲ್ಲಿ, ಆ ಒಂದು ಹೊಸ ಹೊಸ ಕಲ್ಪನೆಗಳು, ಹೊಸ ಹೊಸ ವಿಚಾರಗಳು ನಿಮ್ಮ ತಲೆಯಲ್ಲಿ ಉದ್ಭವ ಆಗುತ್ತೆ. ನೀವು ಬೇರೆಯವ್ರು ನೋಡಿ ಕಾಪಿ ಮಾಡಲ್ಲ, ನಿಮ್ಮನ್ನ ನೋಡಿ ಬೇರೆಯವ್ರು ಕಾಪಿ ಮಾಡ್ತಾರೆ. ಇನ್ನು ಎಂತಹ ಒಂದು ಜಟಿಲವಾಗಿರ್ತಕ್ಕಂಥ ಸಮಸ್ಯೆಗಳಿದ್ರೂ ಕೂಡ ಬುದ್ಧಿವಂತಿಕೆಯಿಂದ ಅದನ್ನ ಬಿಡಿಸುವಂತದ್ದು, ಅದನ್ನ ಚಾಕಚಕ್ಯತೆಯಿಂದ ಅದನ್ನ ಸರಿ ಮಾಡ್ಕೊಳ್ಳೋದು. ಯಾರೋ ಏನೋ ಪ್ರಾಬ್ಲಮ್ ಕಠಿಣವಾಗಿದೆ ಈ ಸಮಸ್ಯೆ ಅಂತ ಬಂದ್ರು ಅಂತಂದ್ರೆ ಅದನ್ನ ತುಂಬಾ ಸುಲಭವಾಗಿ ಈ ಮಾರ್ಗದಲ್ಲಿ ಸರಿ ಆಗಬಹುದು ಅನ್ನುವಂತಹ ಒಂದು ಊಹೆಯನ್ನ ಮಾಡ್ಕೊಳ್ಳುವಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು. ಇನ್ನು ಸತ್ಯ, ನ್ಯಾಯ, ಧರ್ಮಗಳ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ಇಡ್ತಕ್ಕಂಥದ್ದು, ಪೂರ್ಣ ಪರಿಶ್ರಮದಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಳ್ಳೆಯ ಫಲಗಳನ್ನ ಪಡೆದುಕೊಂಡಿರ್ತಕ್ಕಂಥದ್ದು. ಮಾಡಿದ ಉಪಕಾರಗಳನ್ನ ಯಾರೋ ಏನೋ ಕಷ್ಟ ಕಾಲದಲ್ಲಿ ನಿಮಗ್ ಸಹಾಯ ಮಾಡಿದ್ದಾರೆ ಅಂತಂದ್ರೆ ನೀವು ಅವ್ರನ್ನ ನೆನೆಸ್ಕೋತಾ ಇರ್ತೀರಿ. ನೋಡಿ, ನಾನು ಇಷ್ಟೆಲ್ಲ ಕಷ್ಟಗಳನ್ನ ಪಟ್ಟೆ, ಇಂತಹ ಸಂದರ್ಭದಲ್ಲಿ ನನಗೆ ಸಹಾಯ ಮಾಡಿದ್ರು ಅನ್ನುವಂತ ಒಂದು ಮನಸ್ಥಿತಿ ಇದೆಯಲ್ಲ, ಅದು ಯಾವತ್ತಿಗೂ ನೀವು ಮರೆಯೋದಿಲ್ಲ. ನೀವು ಬಂದಿರುವಂತ ದಾರಿಯನ್ನ ಮರೆಯೋದಿಲ್ಲ, ನೀವು ಅನುಭವಿಸಿರುವಂತ ಕಷ್ಟಗಳನ್ನ ಮರೆಯೋದಿಲ್ಲ. ನಿಜಾನ ಸುಳ್ಳ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇಂತಹ ಒಂದು ಗುಣವುಳ್ಳಂತಹ ವ್ಯಕ್ತಿಗಳು, ಹೃದಯವಂತರು, ಧಾರ್ಮಿಕವಾಗಿರ್ತಕ್ಕಂತಹ ಆಸಕ್ತಿ ಉಳ್ಳವರು, ವಿದ್ಯಾವಂತರು, ಬುದ್ಧಿವಂತರು. ಜೊತೆಗೆ ಈ ವೈವಾಹಿಕ ಜೀವನದಲ್ಲಿ ಪ್ರಾರಂಭದಲ್ಲಿಯೋ ಅಥವಾ ಮಧ್ಯ ಭಾಗದಲ್ಲಿಯೋ ಸ್ವಲ್ಪ ಆಚೀಚೆ ಇರುತ್ತೆ, ಕಷ್ಟಗಳು ತೊಂದರೆಗಳು ಇರ್ತವೆ. ಆದ್ರೆ ಅದನ್ನೆಲ್ಲವನ್ನೂ ಮ್ಯಾಚ್ ಮಾಡ್ಕೊಂಡು ಸರಿ ಮಾಡ್ಕೊಂಡು ಹೋಗುವಂತ ರೀತಿ ಇದೆಯಲ್ಲ, ಅದು ತುಂಬಾ ಅದ್ಭುತವಾಗಿರ್ತಕ್ಕಂಥದ್ದು. ಏನೇ ಮಾಡ್ಬೇಕಾದ್ರೂ ಕೂಡ ಮೊದಲೇ ಒಂದು ಪ್ಲಾನ್ ಮಾಡ್ಕೊಂಡು ನೀವು ಕೆಲಸ ಮಾಡ್ತೀರಿ. ಸಡನ್ ಆಗಿ ದುಡುಕುತನದ ವಿಚಾರಗಳು ಕಡಿಮೆ, ಆದ್ರೆ ಪ್ಲಾನ್ ಮಾಡ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಯಶಸ್ಸನ್ನ ತಂದು ಕೊಡ್ತಾ ಇರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಇದು ನಿಮ್ಮ ಜೀವನ. ಆದ್ರೆ ನಿಮ್ಮಲ್ಲಿ ಕೆಲವೊಂದು ನ್ಯೂನ್ಯತೆಗಳಿದೆ, ನಿಮ್ಮದೇ ಆಗಿರ್ತಕ್ಕಂಥ ಕೆಲವೊಂದು ಮೈನಸ್ ಪಾಯಿಂಟ್ಗಳಿದೆ, ಅದನ್ನ ನೀವು ಸರಿ ಮಾಡ್ಕೋಬೇಕಲ್ವಾ? ಆ ಮೈನಸ್ ಪಾಯಿಂಟ್ಗಳು ಯಾವುದು ಅಂತ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಒಂದು ಜೆ ಬಿ ಪ್ರೆಡಿಕ್ಷನ್ಸ್ ವಿಡಿಯೋ ಇದೆ, ಅದನ್ನ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಡಿಯೋ ನೋಡ್ಕೊಂಡ್ ಬನ್ನಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಎಂಬತ್ತರಿಂದ ನೂರು ಪುಟಗಳ ಸಂಪೂರ್ಣ ಜನ್ಮ ಜಾತಕ ಫಲ. ನೀವೇ ಸುಲಭವಾಗಿ ಆರಾಮಾಗಿ ಓದ್ಕೊಂಡು ತಿಳ್ಕೊಬಹುದು ಅಂತ ಅದ್ಭುತವಾಗಿರ್ತಕ್ಕಂತಹ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾಹಿತಿಯನ್ನ ಹೇಳ್ತಾ ನೋಡಿ, ಜೀವನ ನಿಮಗೆ ತುಂಬಾ ಪಾಠ ಕಲಿಸಿರುತ್ತೆ. ನೋವು, ಕಷ್ಟ, ತೊಂದರೆಗಳು, ಅನೇಕ ವಿಚಾರಗಳನ್ನ ನೀವು ಅನುಭವಿಸಿ ಬಂದಿರ್ತೀರಿ. ಎಷ್ಟೋ ಜನರು ನಿಮಗೆ ಮೋಸ ಕೂಡ ಮಾಡಿರ್ತಾರೆ. ಆದ್ರೆ ಮೋಸ ಮಾಡಿದ ಮೇಲೆ ಪದೇ ಪದೇ ಮತ್ತೆ ನಂಬ್ತೀರಿ. ಅದು ನಿಮ್ಮ ಬಹಳ ದೊಡ್ಡ ವೀಕ್ನೆಸ್ ಪಾಯಿಂಟ್. ಯಾಕಂತಂದ್ರೆ ಅದನ್ನ ಸರಿ ಮಾಡ್ಕೊಂಡು ಹೋಗ್ಬೇಕಲ್ವಾ. ಯಾರು ನಿಮ್ಮ ಬಗ್ಗೆ ತಾತ್ಸಾರ ಭಾವನೆ ಹೊಂದಿದ್ದಾರೆ, ಯಾರು ಮೋಸದ ಗುಣಗಳನ್ನ ಹೊಂದಿದ್ದಾರೆ, ಯಾರು ಆ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಅವರನ್ನ ಮತ್ತೆ ಮತ್ತೆ ನಂಬ್ತೀರಿ. ಯಾಕಂತಂದ್ರೆ ಮೊದಲು ಸ್ಟಾರ್ಟಿಂಗ್ ಅಲ್ಲಿ ಬಹಳ ಕೋಪ ಇರುತ್ತೆ, ಆಮೇಲೆ ನೀವೇನ್ ಮಾಡ್ತೀರಿ, ಆ ಕೋಪವನ್ನ ಒಂದೇ ಮಾತಿಗೆ ಸಡನ್ ಆಗಿ ಕರಗ್ಬಿಡುತ್ತೆ. ಯಾಕಂತಂದ್ರೆ ದ್ವೇಷವನ್ನ ಸಾಧಿಸುವಂತ ವ್ಯಕ್ತಿಗಳಲ್ಲ ನಿಜ ನೀವು. ಆದ್ರೆ ಪದೇ ಪದೇ ನಂಬಿ ಮತ್ತೆ ಮತ್ತೆ ಮೋಸ ಹೋಗೋದಿದೆಯಲ್ಲ, ಅದನ್ನ ನಿಮ್ಮ ಜೀವನದಲ್ಲಿ ಸರಿ ಮಾಡ್ಕೊಂಡ್ರೆ ತುಂಬಾ ಆ ಒಳ್ಳೆ ಒಂದು ಬದಲಾವಣೆ ಆಗುತ್ತೆ. ಆ ಇನ್ನೊಂದು, ಪದೇ ಪದೇ ನಿಮ್ಮ ನಿರ್ಧಾರಗಳನ್ನ ಬದಲಾಯಿಸ್ತೀರಿ, ವೃತ್ತಿಯನ್ನ ಬದಲಾಯಿಸ್ತೀರಿ, ವಿಚಾರಗಳನ್ನ ಬದಲಾಯಿಸ್ತೀರಿ. ಅದು ಒಂದು ಮೈನಸ್ ಪಾಯಿಂಟ್ ಆಗಬಹುದು. ಯಾಕಂತಂದ್ರೆ ನೀವು ತೆಗೆದುಕೊಂಡಂತ ನಿರ್ಧಾರಕ್ಕೆ ಯಾವತ್ತೂ ಕಟಿಬದ್ಧವಾಗಿರುವಂತಹ ಪ್ರಯತ್ನವನ್ನ ಮಾಡಿದ್ರೆ ನಿಮಗೆ ಒಳ್ಳೆ ಫಲ ಅನ್ನುವಂಥದ್ದು ಸಿಗುತ್ತೆ. ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೀನಿ. ಉಪಯೋಗ ಆಗಿದ್ರೆ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋದ ಕೆಳಗಡೆ ಹನ್ನೆರಡು ರಾಶಿಯವರ ಫಲಗಳ ಲಿಂಕ್ ಕೂಡ ಸಿಗುತ್ತೆ. ನಿಮಗೆ ಬೇಕಾಗಿರುವಂತಹ ಒಂದು ವಿಡಿಯೋಗಳನ್ನ ನೋಡ್ಕೊಳ್ಳಿ. ಆ ಜೊತೆಗೆ ಆ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.